ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿಃ ಓಂ. ದಗ್ಧಾ ಪುರಾ ಮಾರುತಿನಾ ಸಮಸ್ತಾ ಸೀತಾನ್ವಿತಾ ನೈವ ಚ ಶಿಂಶಪಾಸಾ ಸ್ಯಾದ್ವಿಕ್ರಮೋ ನೀತಿಯುತಃ ಪ್ರಭೂಣಾಂ ಶ್ರುತ್ವೈತೃಷೀಣಾಂ ಚ ವಚೋಭ್ಯನಂದತ್. ಮಾರುತಿನ ಸಮಸ್ತಾ ಪುರಿ ದಗ್ಧ. ಹನುಮಂತ ಲಂಕೆಯ ಎಲ್ಲ ಮೂಲೆಗೂ ಬೆಂಕಿ ಇಟ್ಟ. ಆದ್ರೆ ಸೀತಾನ್ವಿತ ಶಿಂಶಪ ನೈವ ದಗ್ಧ. ಶಿಂಶಪ ಅನ್ನುವ ವೃಕ್ಷದ ಬುಡವನ್ನ ಮಾತ್ರ ಸುಡಲಿಲ್ಲ. ಯಾಕೆಂದ್ರೆ ಅಲ್ಲಿ ಸೀತಾನ್ವಿತ, ಸೀತೆ ಅಲ್ಲೇ ವಾಸವಾಗಿದ್ಲು, ಅವಳಿಗೆ ತೊಂದರೆಯಾಗ ಕೂಡದು ಅನ್ನುವ ಸಾಮಾನ್ಯ ತಿಳಿವಿನ ಹಮ್ಮೀರನಾದ ಹನುಮಂತ ತೊಂದರೆ ಕೊಡ್ಲಿಲ್ಲ. ಮತ್ತು ಸಮರ್ಥರ ಸಾಮರ್ಥ್ಯ ದೂತರಿಂದ ಗೊತ್ತಾಗುತ್ತೆ. ದೂತ ಸುಮ್ಮನೆ ಬಂದು ಹೋದ ಅಂತ ಆಗ್ಬಾರ್ದು. ದೂತನೇ ಇಷ್ಟು ಕಾರ್ಯಭಾರ ನಡೆಸಿದ್ದಾನೆ ಅಂತಂದ್ರೆ ಇನ್ನು ಯಜಮಾನ ಎಷ್ಟು ಬಲಿಷ್ಠನಿರ್ಲಿಕ್ಕಿಲ್ಲ. ಪ್ರಭೂಣಾಂ ವಿಕ್ರಮಃ ನೀತಿಯುತ ಸ್ಯಾತ್. ಪ್ರಭುಗಳ ಒಡೆತನದಲ್ಲಿ ಅವರ ಸಾಮರ್ಥ್ಯ ಅಂದ್ರೆ ಯಜಮಾನನ ಕಡೆಯಿಂದ ಬಂದ ದೂತ ನಿಯಮಾವಳಿಗಳನ್ನ ಮೀರಿ ಕಳ್ಳನಂತೆ ಬಂದು ಹೋದ ಅನ್ನುವ ಯೋಚನೆ ಬರಬಾರದು ಅಂತ ಮನಸ್ಸಿನಲ್ಲಿಟ್ಟುಕೊಂಡು ಆ ಲಂಕೆಯನ್ನ ಸುಟ್ಟ ಬಳಿಕ ಪ್ರಭೂಣಾಂ ಪ್ರಭುಗಳ ದಾಸರಾದವರು ಅವರ ವಿಕ್ರಮಕ್ಕೆ ಎಂದೂ ಕೂಡ ಕುಂದು ಬರದಂತೆ ನಡ್ಕೊಳ್ಬೇಕು. ಋಷೀಣಾಂ ವಚಃ ಶ್ರುತ್ವಾ ಅಭ್ಯನಂದತ್, ಋಷಿಗಳ ಜಯಕಾರ, ರಾಮಚಂದ್ರನ ಕುರಿತಾಗಿ ಅವರು ಆಡಿದ ಮಾತು, ರಾಮನ ಕಾರ್ಯಭಾರವನ್ನು ಯಶಸ್ವಿಯಾಗಿ ನಡೆಸಿದ ಹನುಮಂತನ ಕುರಿತಾದ ಮೆಚ್ಚುಗೆಯ ಮಾತುಗಳನ್ನ ಕೇಳಿ ಹನುಮಾನ್ ಅಭ್ಯನಂದತ್, ಹನುಮಂತ ಅವರ ಮಾತಿಗೆ ತಲೆದೂಗಿ ಅವರನ್ನ ಅಭಿನಂದಿಸಿದ. ಒಟ್ಟು ಸೀತೆ ಇದ್ದ ಆ ಇಡೀ ಪರಿಸರವನ್ನ ಸುಟ್ಟು ಹಾಕಿದ್ದಾನೆ. ಶಿಂಶಪ ವೃಕ್ಷವೊಂದನ್ನ ಬಿಟ್ಟು ಉಳಿದದ್ದೆಲ್ಲ ಸುಟ್ಟು ಹಾಕಿದಾಗ ರಾಜನ ನಿಜವಾದ ದೂತನ ಸಾಮರ್ಥ್ಯ ಏನು ಅನ್ನುವುದು ಇಲ್ಲಿ ಪ್ರಸಾರವಾದಂತಾಯಿತು. ದಗ್ಧಾಪುರಿ ಎರಡೂ ಕೂಡ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಮಾರುತಿನ ತೃತೀಯ ವಿಭಕ್ತಿ. ಸಮಸ್ತ ಆಕಾರ ಅಂತ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಸೀತೆಯ ಅನ್ವಿತ ಸೀತಾನ್ವಿತ ತೃತೀಯ ತೃತೀಯ ತತ್ಪುರುಷ ಸಮಾಸ. ಅನ್ವಿತ ಆಕಾರ ಅಂತ ಸ್ತ್ರೀಲಿಂಗ ಪ್ರಥಮ ಏಕ. ತ ಪ್ರತ್ಯಯ ಅಂತ ಶಬ್ದ. ನೈವ ನ ಏವ ವೃದ್ಧಿ ಸಂಧಿ ಚ ಅವ್ಯಯ. ಶಿಂಶಪಾ ಶಿಂಶಪಾ ಶಿಂಶಪೇ ಶಿಂಶಪಾಹ ಸ್ತ್ರೀಲಿಂಗ ಪ್ರಥಮ ಏಕ ಸಾ ಸ್ತ್ರೀಲಿಂಗ ಪ್ರಥಮ ಏಕ. ಸ್ಯಾತ್ ಸ್ಯಾತ್ ಸ್ಯಾತಾಂ ಸ್ಯುಹು ವಿಧಿಲಿಂಗ್ ಪ್ರಥಮ ಏಕ. ವಿಕ್ರಮಃ ಅಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ನೀತ್ಯಾಯುತಃ ನೀತಿಯುತಃ. ಪ್ರಭೂಣಾಂ ಷಷ್ಠಿ ವಿಭಕ್ತಿ ಬಹುವಚನ. ಶ್ರುತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಇತಿ ಅವ್ಯಯ. ಋಷೀಣಾಂ ಇತ್ ಋಷೀಣಾಂ ಮತ್ತೆ ಗುಣಸಂಧಿ. ಋಷೀಣಾಂ ಷಷ್ಠಿ ಬಹು ಸ ಅವ್ಯಯ ಸಾರಿ ಸಹ ಪುಲ್ಲಿಂಗ ಪ್ರಥಮ ಏಕ. ವಚಃ ನಪುಂಸಕಲಿಂಗ ಪ್ರಥಮ ಏಕ. ಅಭ್ಯನಂದತ್ ನದಿ ಸಮೃದ್ಧೌ ಲಂಗ್ ಪ್ರಥಮ ಏಕ. ಯಾರು ಓದ್ತಾರೆ? ಭೂಷಣ್ ಅವ್ರು ಹೇಳಿ. ಶೀತೋ ಭವಾಗ್ನೇ ಮರುತಃ ಸುತೇ ತ್ವಂ.
ಶೀತೋ ಭವಾಗ್ನೇ ಮರುತಃ ಸುತೆ ತ್ವಂ. ಶೀತೋ ಭವಾಗ್ನೌ ಭವಾಗ್ನೇ ಮರುತಃ ಸುತೆ ತ್ವಂ.
ಪ್ರಾಗೇವ ಹೀತ್ಯಾಶಿಷ ಮುಕ್ತವತ್ಯೈ.
ಪ್ರಾಗೇವ ಹೀತ್ಯಾಶಿಷ ಮುಕ್ತ ಮುಕ್ತವತ್ಯೈ. ಪ್ರಾಗೇವ ಹೀತ್ಯಾಶಿಷ ಮುಕ್ತವತ್ಯೈ.
ಸಂಸಾನ್ ಸಂಸಾನ್ವಿತ.
ಸಂಸಾನ್ವಿತಾಯೈ ಸರಮಾವಚೋಭಿಃ.
ಸಂಸಾನ್ವಿತಾಯೇ ಸರ ಸರಮಾವಚೋಭಿರ್ ಸಂಸಾನ್ವಿತಾಯೇ ಸರಮಾವಚೋಭಿರ್.
ನನಾಮ ತಸ್ಯೈ ಹನುಮಾನ್ ಇಯಾಸುಹು.
ನನಾಮ ತಸ್ಯೈ ಹನುಮಾನ್ ಇಯಾಸುಃ ನನಾಮ ತಸ್ಯೈ ಹನುಮಾನ್ ಇಯಾಸುಃ.
ಹ್ಮ್ ಇಯಾಸುಹು ಅಂದ್ರೆ ಹೋಗುವ ಹೊರಡುವ ಬಯಕೆ ಉಳ್ಳಂತಹ ಹನುಮಂತ ಆ ಸೀತೆಗೆ ನಮಸ್ಕರಿಸಿದ ಅಂತ ಹೇಳ್ತಾ ಇದ್ದಾರೆ. ಇಯಾಸುಹು ಹೊರಡುವ ಯೋಚನೆ ಇದ್ದ ಆ ಹನುಮಂತ ಮರಳಿ ಬಂದ, ಅಂದ್ರೆ ಸೀತೆ ಇರುವಲ್ಲಿಗೆ ಬಂದ. ಬಂದು ಆ ಕೇಳಿಸ್ತಿದ್ಯಾ?
ಹಾ ಸರ್, ಕೇಳಿದೆ ಸರ್.
ಹಾ ಸರಿ. ಆ ಸೀತೆಯನ್ನ ಅವನು ನಮಸ್ಕರಿಸಿದ ಯಾಕೆ ಅಂದ್ರೆ, ಒಂದು ಹೊರಡುವಾಗ ಆಕೆಗೆ ಹೇಳಿ ಹೊರಡಬೇಕಿತ್ತು ಒಂದು. ಎರಡನೇದು ಅವಳು ಆ ಹ್ಮ್ ಹನುಮಂತನ ಬಾಲಕ್ಕೆ ಬೆಂಕಿ ಬಿದ್ದಾಗ, ಓ ಅಗ್ನಿದೇವನೇ, ನೀನು ಮರುತನಿಗೆ, ಮರುತನ ಮಗನಾದ ಹನುಮಂತನಿಗೆ ಆ ತಂಪಾಗಿ ಅನುಗ್ರಹ ಮಾಡು, ಅವನ ಬಾಲವನ್ನು ಸುಡಬೇಡ ಅಂತ ಅವನ ಬಾಲಕ್ಕೆ ಬೆಂಕಿ ನೀಡುವ ಮುನ್ನವೇ ಹೆದರಿಕೆಯಿಂದ ಸಮಾಧಾನ ಮಾಡಿದ್ಲು ಸೀತೆ, ಏನಾದ್ರೂ ತೊಡಕಾಗಬಾರದು ಅಂತ. ಆ ಶುಭವಾಕ್ಯವನ್ನ ಹೇಳಿದಂತಹ ಸೀತೆಗೆ ನಮಸ್ಕರಿಸಿದ. ಜೊತೆಗೆ ಎಂಥ ಸೀತೆ ಅಂದ್ರೆ ಸರಮಾಯಾಹ ಸರಮಾ ವಚೋಭಿಹಿ ಸಂಸೇವಿತ ಸಂಸಾನ್ವಿತಾಯೈ. ಸರಮ ಅಂತ ವಿಭೀಷಣನ ಮಡದಿ. ಸೀತೆಯನ್ನ ಬಹಳ ಬೆದರಿಸಿದ್ದ ರಾವಣನ ಮಾತುಗಳಿಗೆ ನೀನು ಸೊಪ್ಪು ಹಾಕದಿರು, ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡ, ನಿಮಗೆ ಹಿತನೇ ಆಗುತ್ತೆ, ರಾಮಚಂದ್ರನಿಂದ ನಿಮ್ಮ ಇಡೀ ಕುಲಕ್ಕೆ ಬೆಳಕು ಬರುತ್ತೆ, ಆದ್ರಿಂದಾಗಿ ನೀನ್ ಹೆದರ್ಬೇಕಾಗಿಲ್ಲ ಅಂತ ಒಂದು ಕಡೆಯಿಂದ ತ್ರಿಜಟಾ ಸಮಾಧಾನ ಮಾಡಿದ್ಲು, ಇನ್ನೊಂದು ಕಡೆಯಿಂದ ಈ ಸರಮ ಅನ್ನೋಳು ಸ ಸಮಾಧಾನ ಮಾಡಿದ್ಲು. ಈ ಸರಮ ಅನ್ನುವವಳು ಆ ದೇವಲೋಕದಲ್ಲಿ ಒಂದು ದೇವಲ ದೇವಲೋಕದ ನಾಯಿಯ ಒಂದು ಹೆಸರಿದೆ ಸರಮ ಅಂತ, ಅದು ಬೇರೆ ಇದು ಬೇರೆ. ವಿಭೀಷಣನ ಹೆಂಡತಿ ಇವಳ ಹೆಸರು ಸರಮ. ಅವಳ ಮಾತಿನಿಂದ ಸಮಾಧಾನಗೊಂಡಂತಹ ಸೀತೆಯನ್ನ ಕುರಿತು ಹನುಮಂತ ನನಾಮ ನಮಸ್ಕರಿಸಿದ, ಇಯಾಸುಹು ಹೋಗುವ ಬಯಕೆ ಉಳ್ಳ ಹನುಮಂತನು ಆ ಬಂದು ಸೀತೆಯನ್ನು ನಮಸ್ಕರಿಸಿದ. ಎಂತಹ ಸೀತೆ ಅನ್ನೋದಕ್ಕೆ ಒಂದೆರಡು ವಿಷಯಗಳನ್ನ ಹೇಳಿದ್ದು. ಆ ಸ್ವರಮೆಯಿಂದ ಸಮಾಧಾನಕ್ಕೆ ಒಳಪಟ್ಟ ಮತ್ತು ಹನುಮಂತನ ಬಾಲಕ್ಕೆ ಇಡುವ ಬೆಂಕಿಯ ಕುರಿತಾಗಿ ಸುದ್ದಿ ಬಂದಾಗ, ಓ ಅಗ್ನಿಯೇ, ಮರುತನ ಮಗನಾದ ಹನುಮಂತನ ಬಾಲವನ್ನ ನೀನು ಸುಡದಿರೂ, ಸಂತ ಅವನ ಬಾಲಕ್ಕೆ ನೀನು ತಂಪೆರೆ ಅಂತ ಕೇಳಿಕೊಂಡ ಶುಭವಾಕ್ಯದಿಂದ ಅನುಗ್ರಹಿಸಿದ ಸೀತೆಯನ್ನು ಕುರಿತು ನಮಸ್ಕರಿಸಿದ. ಸರಮಾನ್ವ ವಿಭೀಷಣನ ಹೆಂಡತಿಯ ಮಾತುಗಳಿಂದ ಸಮಾಧಾನಕ್ಕೆ ಒಳಗಾದ ಸೀತೆಯನ್ನ ನಮಿಸಿದ ಅಂತ ಒಟ್ಟು ಶ್ಲೋಕದ ಭಾವ. ಶೀತಃ ಭವ, ಶೀತೋ ಭವ, ಉಕಾರಾದೇಶ ವಿಸರ್ಗ ಸಂಧಿ. ಶೀತಃ ಪುಲ್ಲಿಂಗ ಪ್ರಥಮ ಏಕ, ಭವ ಲೋಟ್ ಮಧ್ಯಮ ಏಕ, ಅಗ್ನೇ ಮಧ್ಯಮ ಏಕ, ಸಾರಿ ಅಗ್ನೇ ಸಂಬೋಧನ ಏಕ, ಮರುತಃ ಮರು ಮರುತನ ಷಷ್ಠಿ ಏಕ, ಸುತೇ ಸುತನಲ್ಲಿ ಸಪ್ತಮಿ ಏಕ, ತ್ವಂ ಪ್ರಥಮ ವಿಭಕ್ತಿ ಏಕವಚನ, ಪ್ರಾಕ್ ಏವ ಪ್ರಾಗೇವ ಜಸ್ತ್ವ ಸಂಧಿ, ಅದು ಕಕಾರಕ್ಕೆ ಗಕಾರ ಬಂದಿದೆ. ಪ್ರಾಕ್ ಮತ್ತು ಏವ ಎರಡೂ ಕೂಡ ಅವ್ಯಯದ ಶಬ್ದಗಳು. ಪ್ರಾಕ್ ಅಂದ್ರೆ ಮೊದಲು ಅಂತ ಅರ್ಥ. ಪ್ರಾಕ್ ಏವ ಹಿ ರಾ ಹನುಮಂತನ ಬಾಲಕ್ಕೆ ಬೆಂಕಿ ಬೀಳುವ ಮುನ್ನವೇ ಓಂ ಅಗ್ನಿಯೇ ನೀನು ಮರುತ್ತನ ಸಹಾಯಕನಾದ್ರಿಂದ ಅವನಿಗೆ ಸುಡದ ರೀತಿಯಲ್ಲಿ ಬಲವ ನೀಡು ಅಂತ ಕೇಳಿಕೊಂಡಿದ್ಲು. ಪ್ರಾಗೇವ ಮೊದಲೇ, ಷಷ್ ಆ ಅವ್ಯಯ, ಹಿ ಅವ್ಯಯ, ಇತಿ ಅವ್ಯಯ, ಆಶಿಷಂ ಆ ಆ ಆಶೀರ್ವಾದ ಮಾತನ್ನು, ನಪುಂಸಕಲಿಂಗ ದ್ವಿತೀಯ ಏಕ, ಆಶಿಷಂ ವಚಃ ಉಕ್ತವತ್ಯೈ ಚತುರ್ಥಿ ವಿಭಕ್ತಿ ಏಕವಚನ, ಸಂಸಾನ್ವಿತಾಯೈ ಸರಮಾವಚೋಭಿಃ ಸಂಸಾನ್ವಿತಾಯೈ ಅದು ಕೂಡ ಚತುರ್ಥಿ ವಿಭಕ್ತಿ ಏಕವಚನ. ಸರಮೆಯ ವಚ ಮಾತುಗಳಿಂದ ಸರಮಾಯಾಹ ವಚೋಭಿಃ ಸರಮಾ ವಚೋಭಿಃ ತೃತೀಯ ಬಹು, ನನಾಮ ನಮ ನಮು ಪ್ರಹ್ವತ್ವೇ ಶಬ್ದೇ ಚ ಅದರ ಲಿಟ್ ಪ್ರಥಮ ಏಕ, ತಸ್ಯೈ ಚತುರ್ಥಿ ಏಕ, ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ, ಇಯಾಸುಹು ಉಕಾರಾಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಮುಂದೆ ನೆಕ್ಸ್ಟ್ ಮೇಘ ಅವರು ಹೇಳಿ. ಕ್ಷಿಪ್ರಂ ಸಮಾಗಚ್ಚತು ದೇವ ಇತ್ತಂ.
ಕ್ಷಿಪ್ರಂ ಸಮಾಗಚ್ಚತು ದೇವ ಇತ್ಥಂ. ಕ್ಷಿಪ್ರಂ ಸಮಾಗಚ್ಚತು ದೇವ ಇತ್ಥಂ.
ತಯೋದಿತೋ ಬಾಢಮಿತಿ ಪ್ರಣಮ್ಯ.
ತಯೋದಿತೋ ಬಾಢಮಿತಿ ಪ್ರಣಮ್ಯ. ತಯೋದಿತೋ ಬಾಢಮಿತಿ ಪ್ರಣಮ್ಯ.
ಗಿರೀಂದ್ರಮಾರುಹ್ಯ ಗಿರಿಪ್ರಕಾಶಃ.
ಗಿರೀಂದ್ರಮಾರುಹ್ಯ ಗಿರಿಪ್ರಕಾಶಃ. ಗಿರೀಂದ್ರಮಾರುಹ್ಯ ಗಿರಿಪ್ರಕಾಶಃ.
ತಿತೀರ್ಷುರಬ್ಧಿಂ ವವೃಧೇ ಪುರೇವ.
ತಿತೀರ್ಷುರಬ್ಧಿಂ ವವೃಧೇ ಪುರೇವ. ಸ್ಥಿತಿಷ್ ಸ್ಥಿತಿಷು ಷು ರಬ್ಧಿಂ ವವೃಧೇ ಪುರೇವ.
ಹ್ಮ್ ಶ್ರೀರಾಮಚಂದ್ರನನ್ನ ಪ್ರಾರ್ಥಿಸ್ತಾಳೆ. ದೇವ ಇತ್ತಂ ಕ್ಷಿ ಕ್ಷಿಪ್ರಂ ಸಮಾಗಚ್ಚತು, ಇತ್ತ ನೀನು ವೇಗವಾಗಿ ಬಂದು ಬಿಡು. ಓ ರಾಮಚಂದ್ರನೇ, ಕ್ಷಿಪ್ರವಾಗಿ ನನ್ನೆಡೆಗೆ ಬಾ. ದೇವ ಕ್ಷಿಪ್ರಂ ಸಮಾಗಚ್ಚತು. ಇತ್ತಂ ಈ ರೀತಿಯಾಗಿ ತಯಾ ಉದಿತಃ, ಅವಳು ಹೀಗೆ ಕೋರಿಕೆಯನ್ನ ಸೀತೆ ಹೇಳಿದಾಗ ಕೇಳಿಸಿಕೊಂಡಂತಹ ಹನುಮಂತ ಶ್ರೀರಾಮಚಂದ್ರನು ಬೇಗ ಬರಲಿ ಅಂತ ಅವಳ ಪ್ರಾರ್ಥನೆಯನ್ನ ಕಿವಿಗೊಟ್ಟ ಹನುಮಂತ ಬಾಢಂ, ಬಾಢಂ ಅಂದ್ರೆ ತಥಾಸ್ತು ಅಂತ ಅರ್ಥ, ಬಾಢಂ ಅಂದ್ರೆ ಆಯಿತು ಅಂತ ಅರ್ಥ. ತಥಾಸ್ತು ಅನ್ನುವಂತೆ ಆಕೆಗೆ ಭರವಸೆಯನ್ನ ಇತಿ ತುಂಬಿ ಹೇಳಿ ಉದಿತಃ ಪ್ರಣಮ್ಯ ಆಕೆಗೆ ಮತ್ತೊಮ್ಮೆ ನಮಸ್ಕರಿಸಿ ಗಿರೀಂದ್ರಂ ಆರುಹ್ಯ ತ್ರಿಕೂಟ ಪರ್ವತವನ್ನ ಏರಿ ಅಬ್ಧಿಂ ತಿತೀರ್ಷುಹು ಸಮುದ್ರವನ್ನ ದಾಟುವವನಾಗಿ ಗಿರಿಪ್ರಕಾಶ ಬೆಟ್ಟದಂತಹ ಆಕೃತಿ ಉಳ್ಳವನಾಗಿ ಗಿರಿಗೆ ಸಮಾನವಾದಂತಹ ವ್ಯಾಪ್ತಿಯನ್ನ ಹೊಂದಿದವನಾಗಿ ವವೃಧೆ ಮೊದಲಿನಂತೆ ಪುರೇವ ವವೃಧೆ ಮೊದಲಿನಂತೆ ಹೇಗೆ ಸಮುದ್ರವನ್ನ ಮಹೇಂದ್ರ ಪರ್ವತದಿಂದ ದಾಟುವಾಗ ಬೆಳೆಸಿ ನಿಲ್ಲಿಸಿದ್ದನೋ ಅಂತೆಯೇ ಮತ್ತೊಮ್ಮೆ ತನ್ನ ಶರೀರವನ್ನ ಆಗಸದೆತ್ತರಕ್ಕೆ ಬೆಳೆಸಿ ಸಮುದ್ರವನ್ನ ದಾಟುವುದಕ್ಕೆ ಸಿದ್ಧನಾಗಿ ನಿಂತ. ದೇವಃ ಶ್ರೀರಾಮನು ಕ್ಷಿಪ್ರಂ ಶೀಘ್ರವಾಗಿ ಅವ್ಯಯ ಅದು ಸಮಾಗಚ್ಚತು ಗಚ್ಚತು ಗಚ್ಚತಾ ಗಚ್ಚತಾಂ ಗಚ್ಚಂತು ಲೋಟ್ ಪ್ರಥಮ ಏಕ, ಇತ್ತಂ ಅವ್ಯಯ, ತಯಾ ತೃತೀಯ ಏಕ, ಉದಿತಃ ಪುಲ್ಲಿಂಗ ಪ್ರಥಮ ಏಕ, ಬಾಢಂ ಅವ್ಯಯ, ಇತಿ ಅವ್ಯಯ, ಪ್ರಣಮ್ಯ ಲ್ಯಪ್ರತ್ಯಯಾಂತಂ ಅವ್ಯಯಂ, ಗಿರೀಂದ್ರಂ ಗಿರೀಣಾಂ ಇಂದ್ರಃ ಗಿರೀಂದ್ರಃ ತಂ ಗಿರೀಂದ್ರಂ ದ್ವಿತೀಯ ಏಕ, ಆರುಹ್ಯ ಲ್ಯಪ್ರತ್ಯಯಾಂತಂ ಅವ್ಯಯಂ, ಗಿರಿಪ್ರಕಾಶಃ ಪುಲ್ಲಿಂಗ ಪ್ರಥಮ ಏಕ, ತಿತೀರ್ಷುಃ ಉಕಾರಾಂತಃ ಪುಲ್ಲಿಂಗ ಪ್ರಥಮ ಏಕ, ಅಬ್ಧಿಂ ದ್ವಿತೀಯ ಏಕ, ವವೃಧೆ ಮೃದುವೃದ್ಧೌ ಲಿಟ್ ಪ್ರಥಮ ಏಕ, ಪುರಾ ಇವ ಪುರೇವ ಪೂರ್ವದಂತೆಯೇ ಅಂತ ಎರಡು ಅವ್ಯಯ ಅದು ವೃ ಗುಣಸಂಧಿಯಾಗಿದೆ. ಹ್ಮ್ ಚೈತನ್ಯ ಅವರು ಹೇಳಿ. ಧರಾಧರಂ ತಂ ಧರಯಾ ಸಮಾನಂ.
ಧರಾಧರಂ ತಂ ಧರಯಾ ಸಮಾನಂ. ಧರಾಧರಂ ತಂ ಧರಯಾ ಸಮಾನಂ.
ಕುರುವನ್ ಪದಾಭ್ಯಾಂ ಅವಪೀಡನೇನ.
ಕುರ್ವನ್ ಪದಾಭ್ಯಾಂ ಅವಪೀಡನೇನ. ಕುರ್ವನ್ ಪದಾಭ್ಯಾಂ ಅವಪೀಡನೇನ.
ಉತ್ಪತ್ಯ ನಿತ್ಯದ್ಯುತಿಮಾನ್ ಹನುಮಾನ್.
ಉತ್ಪತ್ಯ ನಿತ್ಯದ್ಯುತಿಮಾನ್ ಹನುಮಾನ್. ಉತ್ಪತ್ಯ ನಿತ್ಯದ್ಯುತಿಮಾನ್ ಹನುಮಾನ್.
ಅಮೇಯ ಧಾಮ ಜಲಧಿಂ ತತಾರ.
ಅಮೇಯ ಧಾಮ ಜಲಧಿಂ ತತಾರ. ಅಮೇಯ ಧಾಮ ಜಲಧಿಂ ತತಾರ.
ಧರಾಧರಂ ತಂ, ಧರಾಧರ ಅಂದ್ರೆ ಧರೆಯನ್ನ ಹೊತ್ತ ಪರ್ವತಕ್ಕೆ ಧರಾಧರ ಅಂತ ಹೆಸರು. ಮಹೀಧರ ಅಂತಾನೂ ಕರೀತಾರೆ. ಧರಾಧರ ಅನ್ನೋದು ಪರ್ವತಕ್ಕಿರುವ ಮತ್ತೊಂದು ಹೆಸರು. ತ್ರಿಕೂಟ ಪರ್ವತವನ್ನು ಆ ಪದ್ ಪದಾಭ್ಯಾಂ ಪಾದಗಳಿಂದ, ಅವಪೀಡನೇನ ವಿಮರ್ದನೇನ, ಒತ್ತು ನಿಷ್ಪೀಡನ ಅಂತ ಕರೀತಾರೆ, ಅವಪೀಡನ ಅಂತಾನೂ ಕರೀತಾರೆ. ಒತ್ತಿದ್ರಿಂದ ಧರೆಯ ಭೂಮಿಗೆ ಸಮಾನವಾಗಿ, ಅಂದ್ರೆ ಆಗ ಆಕಾಶಕ್ಕೆ ಎಗರುವಾಗ ನೆಲಕ್ಕೆ ಒತ್ತಿದ್ರಿಂದ ಸ್ವಲ್ಪ ಭೂಮಿಯ ಸಮಾನ ಕಕ್ಷೆಗೆ ಬಂದಂತೆ ವಿಮರ್ದನೆಯಿಂದ ಕೆಳಕ್ಕೆ ಜಾರಿತೋ ಎನ್ನುವ ಹಾಗೆ ಕಾಣ್ತಿತ್ತಷ್ಟೆ. ಉರ ಹತ್ತಿ ಅದನ್ನ ಭೂಮಿಗೆ ತಳ್ಳಿಲ್ಲ. ಹಾರಿ ಹನುಮಂತ ಆ, ನಿತ್ಯದ್ಯುತಿಮಾನ್, ಮಧ್ಯದಲ್ಲಿ ಎಂದೂ ಕೂಡ ತಡೆಯಾಗದ ಬೆಳಕಿನ ಶಕ್ತಿ ಉಳ್ಳಂತಹ ಹನುಮಂತ, ಅಮೇಯ ಧಾಮ, ತಿಳಿಯಲಾರದ ಸಾಮರ್ಥ್ಯವುಳ್ಳಂತಹ ಹನುಮಂತ, ಜಲಧಿಂ ಸಮುದ್ರವನ್ನು, ತತಾರ ತ್ರಿ ಪ್ಲವನ ತರಣಯೋಹೋ ಅಂತ ಧಾತು, ಸಮುದ್ ಆ ತ್ರಿಕೂಟ ಪರ್ವತವನ್ನು ಹತ್ತಿ ಆಗಸದೆತ್ತರಕ್ಕೆ ಶರೀರವನ್ನು ಹೊತ್ತು ತಾನು ನೆಲಕ್ಕೆ ಆ ಪಾದವನ್ನು ಒತ್ತಿ ಆಕಾಶಕ್ಕೆ ನೆಗೆಯುವಾಗ ತನ್ನ ಒತ್ತುವಿಕೆಯಿಂದ ಭೂಮಿಗೆ ಸಮಾನವಾಯಿತೋ ಎನ್ನುವ ಹಾಗೆ ತನ್ನ ಭಾರವನ್ನು ಆ ಪರ್ವತದ ಮೇಲೆ ಬಿಟ್ಟು ಕಡೆಗಣಿಸಲಾರದ ಸಾಮರ್ಥ್ಯದ ಬೆಳಕಿನ ಸ್ವರೂಪನಾದ ಹನುಮಂತನನ್ನು ಹನುಮಂತನು ತಿಳಿಯಲಾರದ ಸಾಮರ್ಥ್ಯದ ಎತ್ತರದ ವ್ಯಕ್ತಿತ್ವ ಇರುವವನು ಸಮುದ್ರವನ್ನು ಅನಾಯಾಸವಾಗಿ ದಾಟಿದ. ಉತ್ಪತ್ಯ ನಿತ್ಯದ್ಯುತಿಮಾನ್ ಹನುಮಾನ್ ಅಮೇಯಾತ್ಮ ಜಲಧಿಂ ತತಾರ. ಅಮಿತ ಪ್ರಭಾವವುಳ್ಳವನು ಅಂತ ಅರ್ಥ. ಅಮೇಯ ಅಮೇಯ ಧಾಮ ಅಂದ್ರೆ ಅವನ ಸಾಮರ್ಥ್ಯ ಎಷ್ಟು ಅಂತ ಅಳೆದು ತೂಗಲು ಸಾಧ್ಯವಿಲ್ಲದ್ದು. ಅವಪೀಡನ ಅಂದ್ರೆ ಕೆಳಭಾಗಕ್ಕೆ ಒತ್ತುವುದು. ನೆಲಕ್ಕೆ ಒತ್ತಿದ್ರಿಂದಾಗಿ ಆಗಸಕ್ಕೆ ನೆಗೆದ ಹೊತ್ತಿಗೆ ಆಕಾಶದಲ್ಲೇ ಕಂಡ ತನಗೆ ಬೇಕಿರುವ ಸಂಗತಿಗಳನ್ನ ಪಡೆದು ಮುಂದಕ್ಕೆ ಸಾಗುವಂತೆ ಹನುಮಂತ ಸಾಗಿದ. ಧರಾಯಾಹ ಧರಂ ಧರಾಧರಂ ನ ಪುಲ್ಲಿಂಗ ಪ್ರಥಮ ಏಕ, ಪುಲ್ಲಿಂಗ ದ್ವಿತೀಯ ಏಕ, ಧರಾಧರಂ ತಂ ದ್ವಿತೀಯ ಏಕ, ಧರಯ ತೃತೀಯ ಏಕ, ಸಮಾನಂ ಸಮಾನವನ್ನಾಗಿ ನಪುಂಸಕಲಿಂಗ ದ್ವಿತೀಯ ಏಕ, ಕುರುವನ್ ಶತ್ರು ಪ್ರತ್ಯಯಾಂತವಾದ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಪದಾಭ್ಯಾಂ ಚತುರ್ಥಿ ವಿಭಕ್ತಿ ದ್ವಿವಚನ, ಅವಪೀಡನೇನ ತೃತೀಯ ಏಕ, ಉತ್ಪತ್ಯ ಲ್ಯಪ್ರತ್ಯಯಂತಂ ಅವ್ಯಯಂ, ನಿತ್ಯದ್ಯುತಿಮಾನ್ ಮಾನ್ ಅಂತ ಬಂದಾಗ ಮತು ಪ್ರತ್ಯಯ, ನಿತ್ಯ ಉದ್ಯುತಿ ಅಥವಾ ನಿತ್ಯಾದ್ಯುತಿ ನಿತ್ಯದ್ಯುತಿ, ನಿತ್ಯದ್ಯುತಿ ಅಸ್ಯಾಂ ಅಸ್ತೀತಿ ನಿತ್ಯದ್ಯುತಿಮಾನ್. ಹನುಮಾನ್ ಪುಲ್ಲಿಂಗ ಪ್ರಥಮ ಏಕ, ಅಮೇಯ ಧಾಮ ಅಮೇಯಂ ಅಪರಿಮಿತಂ ಧಾಮ ಯಸ್ಯ ಸಹ ಅಮೇಯ ಧಾಮ, ಜಲಧಿಂ ದ್ವಿತೀಯ ಏಕ, ತತಾರ ತೃ ಪ್ಲವನ ತರಣಯೋಃ ಲಿಟ್ ಪ್ರಥಮ ಏಕ. ದೀಪ ಅವರು ಹೇಳಿ. ಆಶಾ ವಿಶಾಲ.
ಇನ್ಯಾರಿದ್ದಾರೆ? ಹೇಳ್ತಿದ್ದೀರಾ? ಕೇಳಿಸ್ತಿಲ್ಲ ನಂಗೆ.
ಇವಾಗ ಕೇಳಿಸ್ತಾ ಇದೆಯಾ?
ಹಾ, ಹೇಳಿ.
ಆಶಾ ವಿಶಾಲ ಆಶಾ ವಿಶಾಲ.
ಹರತೀವ ದೌರ್ಭ್ಯಾಂ.
ಹರತೀವ ದೊದೋ ದೋದ್ಯ ಇನ್ನೊಮ್ಮೆ ಹೇಳಿ, ಕೇಳಿಸ್ಲಿಲ್ಲ.
ಹರತೀವ ದೌರ್ಭ್ಯಾಂ.
ಹರತೀವ ದೌರ್ಭ್ಯಾಂ ಹರತೀವ ದೌರ್ಭ್ಯಾಂ.
ಊರ್ಧ್ವಾಂಡಮುತ್ಖಂಡ
ಊರ್ಧ್ವಾಂಡಮುತ್ಖಂಡ ಊರ್ಧ್ವಾಂಡಮುತ್ಖಂಡ.
ಅತೀವ ಮೂರ್ಧ್ನಾ.
ಅತೀವ ಮೂರ್ಧ್ನಾ ಅತೀವ ಮೂರ್ಧ್ನಾ.
ಪುರಾಣ್ಯತೇಜೋ
ಪುರಾಣ್ಯತೇಜೋ ಪುರಾಣ್ಯತೇಜೋ.
ಪಿಬತೀವ ಭಾಸಾ.
ಪಿಬತೀವ ಭಾಷಾ ಪಿಬತೀವ ಭಾಷಾ.
ಶ್ರೀಮಾನ್ ಹನುಮಾನ್.
ಶ್ರೀಮಾನ್ ಹನುಮಾನ್ ಶ್ರೀಮಾನ್ ಹನುಮಾನ್.
ಅಧಿಕಂ ರರಾಜ.
ಅಧಿಕಂ ರರಾಜ ಅಧಿಕಂ ರರಾಜ.
ಹ್ಮ್ ಹನುಮಂತ ವಿಸ್ತಾರವಾದ ಆಕಾಶದ ಎಲ್ಲ ದಿಕ್ಕುಗಳನ್ನು ಕೂಡ ತನ್ನ ಕೋಳು ತೋಳುಗಳಿಂದ ತನ್ನೊಳಗೆ ಸೆಳೆದುಕೊಳ್ತಾನೋ ಎನ್ನುವ ಹಾಗೆ ಸೂರ್ಯನಂತೆ ಆಕಾಶದ ಎಲ್ಲ ದಿಕ್ಕುಗಳನ್ನು ಮುಟ್ಟುವ ಬೆಳಕಿನ ಮುದ್ದೆಯಂತೆ ಎದ್ದು ಬಂದ. ನೆತ್ತಿಯಿಂದ ಬ್ರಹ್ಮಾಂಡದ ಭಾಗವನ್ನು ಊರ್ಧ್ವಾಂಡ ಮುತ್ಖಂಡಯತೀವ ಮೂರ್ಧ್ನ, ತನ್ನ ವ್ಯಾಪಿಸುವಿಕೆಯಿಂದ ನೆತ್ತಿಯಿಂದ ಕ ಬ್ರಹ್ಮಾಂಡದ ಕರ್ಪರಕ್ಕೆ ತಲೆ ತಾಗಿಸಿ ಇನ್ನೇನು ಒಡೆದು ಬಿಡ್ತಾನೋ ಅನ್ನುವಷ್ಟು ಎತ್ತರಕ್ಕೆ ಹನುಮಂತ ಬೆಳೆದು ನಿಂತಿದ್ದಾನೆ. ಪುರಾ ಅನ್ಯತೇಜಃ ವ್ಯತೀವ ಭಾಸ, ಇನ್ಯಾವುದೋ ಮಹಾ ಬೆಳಕನ್ನ ನುಂಗುವುದಕ್ಕೋಸ್ಕರ ಈ ಬೆಳಕು ಎದ್ದು ನಿಂತಿದೆ ಅನ್ನುವ ಹಾಗೆ ಹನುಮಂತ ಆ ಸೂರ್ಯನಿಗಿಂತ ಹೆಚ್ಚು ಬೆಳಕು ಬೆಳಗಿ ಅತ್ಯಂತ ಸಂತೋಷವನ್ನ ಸಮಸ್ತ ಸಜ್ಜನ ವರ್ಗಕ್ಕೆ ಉಂಟು ಮಾಡಿತು ಅಂತ ಕೃಷ್ಣನ ಆ ರಾಮಚಂದ್ರನ ದೂತನಾಗಿ ಹನುಮಂತ ಮಾಡಿದ ಮಹಾ ಕಾರ್ಯವನ್ನ, ಅವನ ವಿಸ್ತಾರವಾದ ರೂಪದಿಂದ ಲೋಕಕ್ಕಾದ ಉಪಕಾರವನ್ನ ನೆನೆದು ಹೇಳುತ್ತಾ ಇದ್ದರೆ ಮತ್ತು ಮುಂದೆ ಕೆಲವು ಪ್ರಶ್ನೆಗಳು ಬರ್ತಾವೆ. ಆ ನಾಳೆ ಈ ಶ್ಲೋಕದ ವಿಶೇಷ ಭಾವದೊಂದಿಗೆ, ಅಂದ್ರೆ ಶಬ್ದಾರ್ಥ ನೋಡಿದ್ರೆ ಆಯ್ತು, ಮುಂದಿನ ಭಾಗವನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.
ಸರ್, ನಾಳೆ ಬೆಳಗ್ಗೆ ಗೀತಾ ಭಾಷೆ ಇದೆ ಅಲ್ಲ ಸರ್?
ಇರುತ್ತೆ ಇರುತ್ತೆ.
ಸರಿ ಸರ್, ಸರಿ.